Kasaragod ತಾಲೂಕಿನ ಎಡನೀರಿನ ಶ್ರೀಮಠದಲ್ಲಿ ಜಾತಿ ತಾರತಮ್ಯದ ಕುರಿತಂತೆ ಎಡನೀರು ಶ್ರೀಗಳು ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮೀಜಿಯವರು ಮಾತನಾಡುತ್ತಾ, ದೇವಸ್ಥಾನದಲ್ಲಿ ನಿಮ್ಮ ಜಾತಿ ಕೇಳುವುದಿಲ್ಲ, ಟಿಕೆಟು ಸಿಗಲು ಜಾತಿ ಬೇಕು, ಮಂತ್ರಿಯಾಗಲು ಜಾತಿ ಬೇಕು, ಅರ್ಜಿ ಭರ್ತಿ ಮಾಡುವಾಗ ಸರ್ಕಾರವೇ ನಿಮ್ಮ ಜಾತಿ ಕೇಳುತ್ತದೆ ಎಂದು ಜಗದ್ಗುರು ಶಂಕರಾಚಾರ್ಯ ಸಂಸ್ಥಾನದ ಪೀಠಾಧೀಶ್ವರಾದ ಎಡನೀರು ಶ್ರೀಗಳು ಹೇಳಿರುವುದು ಇದೀಗ ಸಖತ್ ವೈರಲ್ ಆಗುತ್ತಿದೆ. ಶ್ರೀಗಳು ಏನು ಹೇಳಿದ್ದಾರೆ ಕೇಳೋಣ ಬನ್ನಿ.
ನಮ್ಮ ಹಿಂದೂ ಧರ್ಮದ ಒಂದು ಉನ್ನತವಾದಂಥ ಒಂದು ಉದ್ದೇಶವೇ ಅದು. ನಮ್ಮ ದೇವಸ್ಥಾನಗಳಲ್ಲಿ ನಾವು ಜಾತಿ ಸಾಮರಸ್ಯವನ್ನು ನಾವು ಯಾವತ್ತೂ ಕಾಪಾಡ್ತೇವೆ ಮತ್ತು ಅದನ್ನು ಸಾರುವಂತಹ ಪ್ರಯತ್ನವನ್ನು ನಾವು ಮಾಡ್ತೇವೆ. ಇವತ್ತು ಯಾವುದೇ ರೀತಿಯ ಬ್ರಹ್ಮಕಲಶ ಇರ್ಬೋದು, ಜಾತ್ರಾ ದಿವಸಗಳಿರ್ಬೋದು, ನಮ್ಮ ದೇವಸ್ಥಾನಗಳಿಗೆ ಬಂದರೆ ಎಲ್ಲ ರೀತಿಯ ಸ್ತರದ ಜನಗಳನ್ನು ನೀವು ಅಲ್ಲಿ ನೋಡಲಿಕ್ಕೆ ಕಾರಣ ಆಗ್ತದೆ. ಅವರಲ್ಲಿ ದೇವಸ್ಥಾನದಲ್ಲಿ ನೀನು ಯಾವ ಜಾತಿ, ನಾನು ಯಾವ ಜಾತಿ, ಅಥವಾ ನೀನು ಶ್ರೀಮಂತನೋ ನಾನು ಬಡವನ ಅನ್ನೋದಾಗಿ ಯಾವುದೇ ರೀತಿಯಂತಹ ವಿಚಾರವನ್ನು ಮಾಡೋದಿಲ್ಲ ಅವರು. ಎಲ್ಲರೂ ಬೆರೆತು ಆ ದೇವಸ್ಥಾನದ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ತಾರೆ. ಅದು ನಮ್ಮ ಧರ್ಮದ ಒಂದು ಉನ್ನತವಾದಂಥ ಒಂದು ಹಿರಿಮೆ ಮತ್ತು ಉನ್ನತವಾದಂಥ ಒಂದು ಸಂಪ್ರದಾಯ. ಆದ್ದರಿಂದ ಇವತ್ತು ನಮ್ಮ ದೇವಾಲಯಗಳು, ನಮ್ಮ ಧರ್ಮ ಅಷ್ಟು ಗಟ್ಟಿಯಾಗಿ ನಿಂತಿದೆ ಅನ್ನಲಿಕ್ಕೆ ಅದು ಕಾರಣ ಆಗಿದೆ. ದುರದೃಷ್ಟವೆಂದರೆ ಇವತ್ತು ಯಾವುದೇ ದೇವಸ್ಥಾನಗಳಲ್ಲಿ ನೀವು ಬರುವಾಗ ನೀವು ಯಾವ ಜಾತಿ ಅಂತ ಕೇಳೋದಿಲ್ಲ ಯಾರು, ಎಲ್ಲರೂ ಬರ್ತಾರೆ. ಆದರೆ ನಮ್ಮ ನಾಳುವ ಸರ್ಕಾರಗಳೇ ನಮ್ಮಲ್ಲಿ ಜಾತಿಯನ್ನು ಕೇಳ್ತಾ ಇವೆ. ಒಂದು ಅರ್ಜಿಯನ್ನು ನೀವು ನಮೂದಿಸಿದರೆ ನೀವು ಅದರಲ್ಲಿ ನಿಮ್ಮ ಜಾತಿಯನ್ನು ಬರಿಬೇಕು, ಅಥವಾ ಒಂದು ವಿದ್ಯಾಭ್ಯಾಸಕ್ಕೆ ನೀವು ಪ್ರಾರಂಭಿಸಿದರೆ ನೀವು ಯಾವ ಜಾತಿಯಿಂದ ಬರಿಬೇಕು. ಆ ನಂತರದಲ್ಲಿ ಒಂದು ಟಿಕೆಟ್ ಸಿಗಬೇಕಿದ್ರೆ ನಿಮಗೆ ಜಾತಿ ಆಧಾರವಾಗಿರಬೇಕು. ಆ ನಂತರದಲ್ಲಿ ನೀವು ಮಂತ್ರಿ ಆಗಿರಬೇಕಿದ್ರೆ ನಿಮಗೆ ಜಾತಿ ಆಧಾರ ಬೇಕು. ಹಾಗಿರುವಾಗ ಶಾಸಕರು ಹೇಳಿದ ಹಾಗೆ ಇಂತಹ ಮಠಗಳು, ಇಂಥ ದೇವಸ್ಥಾನಗಳು ಆ ರೀತಿಯಾದಂತಹ ಜಾತಿಯ ನಿರ್ಮೂಲನಕ್ಕೆ ಮತ್ತು ಜಾತಿ ಸಾಮರಸ್ಯಕ್ಕೆ ಅದು ಕಾರಣವಾಗಿರಬೇಕು. ಮತ್ತು ಇಂತಹ ಕಡೆಗಳಲ್ಲಿ ಎಲ್ಲರೂ ಒಂದಾಗಿ ಬೆರೆಯುವಂಥ ಒಂದು ಪ್ರಯತ್ನ ಮುಂದಿನ ದಿನಗಳಲ್ಲಿ ಸಾಗಬೇಕು. ಮತ್ತು ಈ ದಿನಗಳಲ್ಲಿ ಕೂಡ ಅದು ಸಾಗ್ತಾ ಅನ್ನೋದು ಸಾಗ್ತಾ ಇದೆ ಅನ್ನೋದು ಕೂಡ ನಮಗೊಂದು ಹೆಮ್ಮೆಯ ವಿಷಯ.